ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನ ನೀವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀರಿ. ಸದ್ಯ ಕೇಂದ್ರದಲ್ಲಿ ಸರ್ಕಾರವನ್ನ ರಚನೆ ಮಾಡೋದಕ್ಕೆ ಎರಡೂ ಒಕ್ಕೂಟದ ನಡುವೆ ಒಂದಷ್ಟು ಕಸರತ್ತು ನಡೀತಾ ಇದೆ. ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರವನ್ನ ರಚನೆ ಮಾಡುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ನರೇಂದ್ರ ಮೋದಿ ಪ್ರಧಾನಿಯಾಗಿ ಮುಂದುವರಿಯುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ, ನಮ್ಮ ರಾಜ್ಯದ ವಿಚಾರಕ್ಕೆ ಬರೋಣ. ನಮ್ಮ ರಾಜ್ಯದ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರದಲ್ಲಿ ಹದಿನೇಳರಲ್ಲಿ ಬಿಜೆಪಿ ಗೆಲುವನ್ನ ಸಾಧಿಸಿದ್ರೆ, ಒಂಬತ್ತರಲ್ಲಿ ಕಾಂಗ್ರೆಸ್ ಗೆಲುವನ್ನ ಕಂಡಿದೆ, ಎರಡು ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಗೆಲುವನ್ನ ಸಾಧಿಸಿದೆ. ಇನ್ನು ಸಾಕಷ್ಟು ಕಡೆಗಳಲ್ಲಿ ಬಿಜೆಪಿ ಗೆಲುವಿನ ದಡ ಸೇರೋದಕ್ಕೆ ಜೆಡಿಎಸ್ ಜೊತೆಗಿನ ಮೈತ್ರಿ ಕಾರಣ ಆಗಿದೆ. ಜೆಡಿಎಸ್ ಜೊತೆಗಿನ ಆ ಮೈತ್ರಿ ಒಕ್ಕಲಿಗ ಮತ ಬಿಜೆಪಿ ಕಡೆ ಹೋಗೋದಿಕ್ಕೆ ಸಾಧ್ಯ ಆಗಿದೆ. ಹೀಗಾಗಿ ಒಕ್ಕಲಿಗರ ಪ್ರಾಬಲ್ಯ ಇರುವಂತ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆದ್ದು ಬೀಗಿದೆ. ಇತ್ತ ಕಾಂಗ್ರೆಸ್ ಗ್ಯಾರಂಟಿ ಕೈ ಹಿಡಿಬಹುದು ಎನ್ನುವಂತ ನಿರೀಕ್ಷೆಯಲ್ಲಿತ್ತು. ನಾವು ಆಡಳಿತದಲ್ಲಿ ಇರುವಂತ ಕಾರಣಕ್ಕಾಗಿ ದೊಡ್ಡ ಮಟ್ಟಿಗೆ ನಮಗೆ ಜನ ನಮ್ಮ ಕಡೆಗೆ ಬರಬಹುದು, ಎರಡಂಕಿಯನ್ನ ದಾಟಬಹುದು, ಈ ರೀತಿಯಾಗಿ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಆದ್ರೆ ಎರಡಂಕಿಯನ್ನ ದಾಟೋದಿಕ್ಕೆ ಸಾಧ್ಯ ಆಗಿಲ್ಲ, ಒಂಬತ್ತಕ್ಕೆ ಬಂದು ನಿಂತ್ಕೊಂಡಿದ್ದಾರೆ. ಕಳೆದ ಬಾರಿ ಕೇವಲ ಒಂದು ಲೋಕಸಭಾ ಕ್ಷೇತ್ರ ಗೆಲ್ಲೋದಿಕ್ಕೆ ಸಾಧ್ಯ ಆಗಿತ್ತು, ಈ ಬಾರಿ ಒಂದರಿಂದ ಒಂಬತ್ತಕ್ಕೆ ಬಂದಿದ್ದಾರೆ. ಬಿಜೆಪಿ ಕಳೆದ ಬಾರಿ ಇಪ್ಪತ್ತೈದು ಪ್ಲಸ್ ಒಂದು ಇಪ್ಪತ್ತಾರು, ಆದ್ರೆ ಈ ಬಾರಿ ಹದಿನೇಳಕ್ಕೆ ಇಳಿಕೆ ಆಗಿದ್ದಾರೆ. ಇನ್ನು ರಾಜ್ಯದ ಸೋಲು ಗೆಲುವಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ, ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತಾ ಇದೆ. ಇದರಲ್ಲಿ ಒಂದಷ್ಟು ಮಂದಿಯ ಸೋಲು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಮೊದಲಿಗೆ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಜ್ವಲ್ ರೇವಣ್ಣ ಸೋಲು. ಹಾಸನ ಜನರನ್ನ ಪ್ರತಿಯೊಬ್ಬರು ಕೂಡ ಅಭಿನಂದಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇಂತಹ ನೀಚನನ್ನ, ಕಾಮಕ್ರಿಮಿಯನ್ನ ಮನೆಗಟ್ಟುವಂತ ಕೆಲಸವನ್ನ ಮಾಡಿದರೆ ಶಾಬಾಷ್ ಎನ್ನುವಂತ ಮಾತನ್ನ ಜನ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಬಳ್ಳಾರಿಯಲ್ಲಿ ಶ್ರೀರಾಮುಲು ಸೋಲು, ಹೀಗೆ ಪಟ್ಟಿ ಮಾಡ್ತಾ ಹೋದ್ರೆ ಒಂದಷ್ಟು ದೊಡ್ಡ ದೊಡ್ಡ ನಾಯಕರ ಸೋಲನ್ನ ಕಂಡಿದ್ದಾರೆ. ಇನ್ನು ಬಹಳ ಚರ್ಚೆ ಆಗ್ತಿರೋದು ಅಂದ್ರೆ ಅದು ಬೆಂಗಳೂರು ಗ್ರಾಮಾಂತರದಲ್ಲಿ DK suresh ಸೋಲು, doctor C N Manjunath ಅವರ ಗೆಲುವಿಗೆ ಸಂಬಂಧಪಟ್ಟ ಹಾಗೆ. ಈಗಾಗಲೇ ಗಮನಿಸಿದ್ದೀರಿ ಏನೇನು ಬೆಳವಣಿಗೆ ಆಗ್ತಿದೆ, ಏನು ಕತೆ ಅಂತ ಹೇಳಿ. ಅದರಲ್ಲೂ ಕೂಡ ಕೇವಲ ಗೆಲುವು ಮಾತ್ರ ಅಲ್ಲ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಭರ್ಜರಿ ಮತವನ್ನ ಪಡೆದು ಗೆಲುವನ್ನ ಸಾಧಿಸಿದ್ದಾರೆ. ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ ಈ ಪರಿ ಅಂತರದಲ್ಲಿ ಗೆಲುವನ್ನ ಸಾಧಿಸಬಹುದು ಅಂತ. ಎರಡೂವರೆ ಲಕ್ಷಕ್ಕೂ ಅಧಿಕ ಮತಗಳ ಅಂತರದಲ್ಲಿ doctor C N Manjunath D K Suresh ಅವರಿಗೆ ಹೀನಾಯ ಸೋಲುಣಿಸಿದ್ದಾರೆ. DK suresh ಅವರಿಗೆ ಇದು ಬರೀ ಸೋಲಲ್ಲ, ಇದು ಹೀನಾಯ ಸೋಲು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಹಿಂದಿನ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಏನಾಗ್ತಿತ್ತು, ಚುನಾವಣೆ ನಡೆಯೋಕ್ಕೂ ಮುನ್ನವೇ DK suresh ಅವರು ಆರಾಮಾಗಿ ಗೆಲುವನ್ನ ಸಾಧಿಸ್ಬಿಡ್ತಾರೆ ಅಂತ ಪ್ರತಿಯೊಬ್ಬರು ಕೂಡ ಮಾತಾಡ್ಕೊಳ್ತಾ ಇದ್ರು. ಆಪೋಸಿಟ್ ಪಕ್ಷದವರು ಕ್ಯಾಂಡಿಡೇಟ್ ಅನ್ನ ನಿಲ್ಲಿಸೋದ್ರಲ್ಲೂ ಕೂಡ ಒಂದು ರೀತಿಯಲ್ಲಿ ಕಾಟಾಚಾರಕ್ಕೆ ಯಾರೊಬ್ಬರನ್ನ ಅಭ್ಯರ್ಥಿ ಅಂತ ಹೇಳಿ ಘೋಷಣೆ ಮಾಡ್ಬಿಡ್ತಾ ಇದ್ರು. ಯಾಕಂದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಗೆಲುವು ಅಷ್ಟು ಸುಲಭ ಅಲ್ಲ ಅನ್ನೋದು ಪ್ರತಿಯೊಬ್ಬರ ಲೆಕ್ಕಾಚಾರ ಆಗಿತ್ತು. ಆದ್ರೆ ಯಾವಾಗ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನ ಕಣಕ್ಕಿಳಿಸಿದ್ರು, ಅಂದಿನಿಂದಲೇ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಇಡೀ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದ ಗಮನ ಸೆಳೆಯೋದಿಕ್ಕೆ ಶುರುವಾಯಿತು. ಪ್ರತಿದಿನ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗೋದಕ್ಕೆ ಶುರುವಾಯಿತು. ಈಗ ಹೊಸ ಬೆಳವಣಿಗೆ ಏನಪ್ಪಾ ಅಂದ್ರೆ, ಸೋತಿರುವಂತ DK suresh ಇದೀಗ channapattana ವಿಧಾನಸಭಾ ಕ್ಷೇತ್ರದ ಕಡೆಗೆ ಹೋಗ್ತಾ ಇದ್ದಾರೆ.
ಅಲ್ಲಿ ಆಪೋಸಿಟ್ ಆಗಿ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡುವಂತ ಸಾಧ್ಯತೆ ಇದೆ. ಹೀಗಾಗಿ ಮತ್ತೊಮ್ಮೆ ಮಗದೊಮ್ಮೆ ದೇವೇಗೌಡರು ಕುಟುಂಬ ವರ್ಸಸ್ DK shivakumar ಕುಟುಂಬದ ನಡುವಿನ ಪೈಪೋಟಿಗೆ ರಾಜ್ಯ ಸಾಕ್ಷಿ ಆಗಬೇಕಿದೆ. ಈ ಎರಡು ಕುಟುಂಬಗಳ ನಡುವಿನ ಪೈಪೋಟಿಯಲ್ಲಿ ಇದೀಗ ಲೋಕಸಭಾ ಚುನಾವಣೆಯಲ್ಲಿ ದೇವೇಗೌಡರ ಕುಟುಂಬ ಮೇಲುಗೈಯನ್ನು ಸಾಧಿಸಿದೆ. ಇದೀಗ ಮತ್ತೊಮ್ಮೆ ವಿಧಾನಸಭಾ ಚುನಾವಣೆಯಲ್ಲಿ ಮುಖಾಮುಖಿ ಆಗುವಂತ ಸಾಧ್ಯತೆ ಇದೆ. ಈಗಾಗಲೇ ಕುಮಾರಸ್ವಾಮಿ ಕೂಡ ಪ್ಲಾನ್ ಮಾಡ್ತಿದ್ದಾರಂತೆ, ರಾಮನಗರದಲ್ಲಿ ನನ್ನ ಮಗನನ್ನ ಸೋಲಿಸಿಬಿಟ್ರು, ಅದಕ್ಕೆ ನಾನು ಮತ್ತೊಮ್ಮೆ ವಿಧಾನಸಭಾ ಚುನಾವಣೆಯಲ್ಲಿ ಸೇಡು ತೀರಿಸ್ಕೊಳ್ಬೇಕು, ಅದಕ್ಕೆ channapattana ವೇದಿಕೆ ಆಗ್ಲಿ ಅಂತ ಕುಮಾರಸ್ವಾಮಿ ಕೂಡ ಒಂದಷ್ಟು ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರಂತೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಈ ಸೋಲಿಗೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಕಾರಣಕ್ಕೂ ಮೊದಲು ಈ ಅಂತರವನ್ನ ಗಮನಿಸಬೇಕಾಗತ್ತೆ. ಒಂದಷ್ಟು ವಿಧಾನಸಭಾ ಕ್ಷೇತ್ರದಲ್ಲಿ, ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ DK suresh ಹಾಗೆ dr cn manjunath ಅವರ ನಡುವಿನ ಅಂತರ ಎಷ್ಟು ಗೊತ್ತಾ? ನೂರ ನಲವತ್ತ ಐದು ಮತ. ಇಲ್ಲಿ ಕೇವಲ ಕಾಂಗ್ರೆಸ್ ಲೀಡ್ ಪಡೆದಿದ್ದು ನೂರ ನಲವತ್ತ ಐದು ಮತಗಳಲ್ಲಿ ಮಾತ್ರ. ರಾಮನಗರ ಅಂದಾಗ ಅದು ಡಿ ಕೆ ಬ್ರದರ್ಸ್ ಅಥವಾ ಆ ಕುಟುಂಬಕ್ಕೆ ಬಹಳ ಹಿಡಿತ ಇರುವಂತಹ ಭಾಗ, ಆ ಭಾಗದಲ್ಲಿ ಬಹಳ ಚೆನ್ನಾಗಿ ಇವರಿಗೆ ಮತ ಬರಬಹುದು ಎನ್ನುವಂತ ಲೆಕ್ಕಾಚಾರವನ್ನು ಹಾಕೊಂಡಿದ್ರು. ಜೊತೆಗೆ ಕಾಂಗ್ರೆಸ್ನ ಶಾಸಕರು ಬೇರೆ ಇದ್ರು. ನಿಖಿಲ್ ಕುಮಾರಸ್ವಾಮಿಯನ್ನ ಸೋಲಿಸಿ ಅಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿ ಬಿಟ್ಟಿತ್ತು. ಆದ್ರೆ ಅಲ್ಲಿ ಕಾಂಗ್ರೆಸ್ ಪಡೆದಂತ ಲೀಡ್ ಕೇವಲ ನೂರ ನಲವತ್ತ ಐದು ಮತ ಮಾತ್ರ. ಇನ್ನೊಂದಷ್ಟು ವಿಧಾನಸಭಾ ಕ್ಷೇತ್ರ ಬಹಳ ಇಂಟ್ರೆಸ್ಟಿಂಗ್ ಇದೆ. ಮಾಗಡಿಯಲ್ಲಿ ಬಿಜೆಪಿ ಲೀಡ್ ಪಡ್ಕೊಂಡಿದೆ ಇಪ್ಪತ್ತೊಂಬತ್ತು ಸಾವಿರದಷ್ಟು ಮತವನ್ನ. channapattana ದಲ್ಲಿ ಇಪ್ಪತ್ತೊಂದು ಸಾವಿರದಷ್ಟು ಬಿಜೆಪಿಯ ಲೀಡನ್ನ ಪಡೆದುಕೊಂಡಿದೆ. ಕನಕಪುರ ಬಹಳ ಇಂಟ್ರೆಸ್ಟಿಂಗ್. ಕನಕಪುರದಲ್ಲಿ ಏನ್ ಅನ್ಕೊಂಡ್ಬಿಟ್ಟಿದ್ರು, ಕ್ಲೀನ್ ಸ್ವೀಪ್ ಆಗಬಹುದು, ಅಲ್ಲಿ DK suresh ಅವರಿಗೆ ಭರ್ಜರಿ ಆದಂತ ಮತ ಬೀಳಬಹುದು ಎನ್ನುವಂತ ಒಂದಷ್ಟು ಲೆಕ್ಕಾಚಾರವನ್ನು ಹಾಕೊಂಡಿದ್ರು. ಆದ್ರೆ ಹುಸಿ ಆಗಿದೆ. ನೀವು ಇದನ್ನ ಗಮನವಿಟ್ಟು ಕೇಳಿ. ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಮಂಜುನಾಥ್ ಎಂಬತ್ತ ಮೂರು ಸಾವಿರದಷ್ಟು ಓಟನ್ನ ಪಡೆದುಕೊಂಡಿದ್ದಾರೆ. ಅದು ಕೂಡ DK suresh ಅವರ ಹುಟ್ಟೂರಲ್ಲೇ ಎಂಬತ್ತ ಮೂರು ಸಾವಿರದಷ್ಟು ಮತ. DK suresh ಅವರು ಅಲ್ಲಿ ಒಂದು ಲಕ್ಷದ ಆಸುಪಾಸಿನ ಮತವನ್ನು ಪಡೆದುಕೊಂಡಿದ್ದಾರೆ. ಅಲ್ಲಿ DK suresh ಅವರಿಗೆ ಲೀಡ್ ಸಿಕ್ಕಿದ್ದು ಕೇವಲ ಇಪ್ಪತ್ತೈದು ಸಾವಿರ ಮತ ಮಾತ್ರ. ಈ ಹಿಂದೆ ಏನ್ ಲೆಕ್ಕಾಚಾರ ಹಾಕ್ತಾ ಇದ್ರು ಅಂದ್ರೆ ಕನಕಪುರದಲ್ಲಂತೂ ಅಬ್ಬಬ್ಬ ಅಂದ್ರೆ ಒಂದು ಎಪ್ಪತ್ ಸಾವಿರ ಲೀಡ್ ಕಾಂಗ್ರೆಸ್ಗೆ ಸಿಕ್ಬಿಡುತ್ತೆ ಅಂತ. ಆದ್ರೆ ಕನಕಪುರದಲ್ಲೇ DK suresh ಅವರು ನಮಗೆ ಬೇಡ ಅಂತ ಜನ ನಿರ್ಧಾರ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಕಾರಣ ಲೀಡ್ ಸಿಕ್ಕಿದ್ದು ಇಪ್ಪತ್ತೈದು ಸಾವಿರ ಮಾತ್ರ. ಇನ್ನು ಕುಣಿಗಲ್ನಲ್ಲಿ ಬಿಜೆಪಿ ಲೀಡ್ ಇಪ್ಪತ್ಮೂರು ಸಾವಿರ, ಆನೇಕಲ್ನಲ್ಲಿ ಬಿಜೆಪಿಗೆ ಲೀಡ್ ಇಪ್ಪತ್ತೆರಡು ಸಾವಿರ, ಬೆಂಗಳೂರು ದಕ್ಷಿಣ ಬಿಜೆಪಿಗೆ ದಂಡಿ ದಂಡಿಯಾಗಿ ಮತವನ್ನು ತಂದುಕೊಟ್ಟಿದೆ ಲೀಡ್ ತೊಂಬತ್ತೇಳು ಸಾವಿರ, ಆರ್ ಆರ್ ನಗರದಲ್ಲಿ ಬಿಜೆಪಿಗೆ ಸಿಕ್ಕಿರುವಂತ ಲೀಡ್ ತೊಂಬತ್ತ ಎಂಟು ಸಾವಿರ. ಈ ಪರಿಯಾದಂತ ಲೀಡ್ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಸಿಕ್ಕಿದೆ. ಸೊ ಅಲ್ಲಿ ಕಾರಣ ಏನು ಅಂತ ಸಾಕಷ್ಟು ಚರ್ಚೆ ಆಗ್ತದೆ. ಕಾರಣ ಏನಪ್ಪಾ ಅಂದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡ್ಕೊಂಡ್ರು, ಬಿಜೆಪಿ ಜೆಡಿಎಸ್ ಸರಿಯಾದಂತ ಕಾರ್ಯತಂತ್ರವನ್ನ ಹೆಣೆಯುವಲ್ಲಿ ಯಶಸ್ವಿ ಆಗಿಬಿಟ್ರು. ಜೊತೆಗೆ ಮನೆ ಮನೆಗೆ ಹೋಗಿ ಪ್ರಚಾರವನ್ನ ಮಾಡಿಬಿಟ್ರು, ಮನೆ ಮನೆಗೆ dr cn manjunath ಅವರ ಹೆಸರನ್ನ ತಲುಪಿಸುವಲ್ಲಿ ಯಶಸ್ವಿ ಆಗಿಬಿಟ್ರು. ಜೊತೆಗೆ dr cn manjunath ಜಯದೇವದಲ್ಲಿ ಮಾಡಿದಂತ ಕೆಲಸ ಅವರ ಕೈ ಹಿಡಿತು, ಹೃದಯವಂತ ಎನ್ನುವಂತ ಮಾತು, ಒಳ್ಳೆ ಮನುಷ್ಯ ಎನ್ನುವಂತ ಆ ಮಾತು ಅದೆಲ್ಲವೂ ಕೂಡ ಕೈ ಹಿಡಿತು. ಜೊತೆಗೆ dr cn manjunath ಒಂದು ಹೊಸದೊಂದು ಅಲೆಯನ್ನೇ ಕ್ರಿಯೇಟ್ ಮಾಡಿಬಿಟ್ರು. ಮಾಧ್ಯಮಗಳ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ ಅದು ಮನೆ ಮನೆಗೆ ತಲುಪಿಬಿಡ್ತು. ಬೆಂಗಳೂರು ಗ್ರಾಮಾಂತರ ಬರೀ ಚುನಾವಣೆಯಲ್ಲ, ಇದೊಂದು ಬೇರೆ ರೀತಿಯಾದಂಥ ಜಿದ್ದಾಜಿದ್ದಿ, ಬೇರೆ ರೀತಿಯಾದಂಥ ಪೈಪೋಟಿ ಎನ್ನುವಂಥ ಒಂದು ಅಲೆ ಸೃಷ್ಟಿ ಆಗ್ಬಿಡ್ತು, ಹೊಸ ಅಲೆ.
ಆ ಹೊಸ ಅಲೆ ಮನೆ ಮನೆಯನ್ನ ತಲುಪುವಲ್ಲಿ ಯಶಸ್ವಿ ಯಶಸ್ವಿ ಆಗ್ಬಿಡ್ತು. ಜೊತೆಗೆ ಜಯದೇವ ಆಸ್ಪತ್ರೆಯಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಸಾಕಷ್ಟು ಮಂದಿಗೆ ಚಿಕಿತ್ಸೆಯನ್ನ ಕೊಟ್ಟಿದ್ರಲ್ಲ, ಅದರ ಫಲಾನುಭವಿಗಳು ಸಾಕಷ್ಟು ಮಂದಿ ಆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ರು. ನಾನಲ್ಲಿ ಓಡಾಡಿದಂತ ಸಂದರ್ಭದಲ್ಲಿ ಜನ ಆ ವಿಚಾರವನ್ನ ಹೇಳ್ತಾ ಇದ್ರು. ಹೀಗಾಗಿ ನಮ್ಮ ಚಿಕ್ಕಪ್ಪಂಗೆ ಸಹಾಯ ಆಗಿದೆ, ಚಿಕ್ಕಮ್ಮಂಗಾಗಿದೆ, ದೊಡ್ಡಮ್ಮಂಗೆ, ದೊಡ್ಡಪ್ಪಂಗೆ, ಅಜ್ಜಂಗೆ, ಅಜ್ಜಿಗೆ ಅವರೆಲ್ಲರಿಗೂ ಕೂಡ ಮಂಜುನಾಥ್ ಅವರಿಂದ ಸಹಾಯ ಆಗಿದೆ, ಅವ್ರನ್ನಂತವ್ರನ್ನ ನಾವು ಸೋಲ್ಸೋದಕ್ಕೆ ರೆಡಿ ಇಲ್ಲ, ಇಂತಹ ಮಾತನ್ನ ಆ ಭಾಗದ ಜನ ಹೇಳ್ತಾ ಇದ್ರು. ಜೊತೆಗೆ DK suresh ಅವರ ಬಗ್ಗೆ ಇದ್ದಂತ ಒಂದಷ್ಟು ಜನರ ಒಪಿನಿಯನ್ ಅಂದ್ರೆ ದಬ್ಬಾಳಿಕೆ ಮಾಡ್ತಾರೆ, ದರ್ಪ ತೋರ್ತಾರೆ, ಅಹಂಕಾರ ಮಾಡ್ತಾರೆ, ಈ ಕನಕಪುರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯನ್ನು ಒಂದು ರೀತಿಯಲ್ಲಿ ತಮ್ಮ ಭದ್ರಕೋಟೆಯನ್ನು ಹಾಕಿಸ್ಕೊಂಡು ಬಿಟ್ಟಿದ್ದಾರೆ, ಅಂದ್ರೆ ಅವ್ರು ಆಡಿದ್ದೇ ಆಟ ಎನ್ನುವ ರೀತಿಯಲ್ಲಿ ಆಗಿಬಿಟ್ಟಿದೆ. ಅದೆಲ್ಲದಕ್ಕೂ ಕೂಡ ಪಾಠ ಕಲಿಸ್ತೀವಿ, ನಾವು ಹೊಸ ಬದಲಾವಣೆಯನ್ನ ಬಯಸ್ತೀವಿ, ಹೊಸಬರಿಗೆ ಅವಕಾಶವನ್ನ ಮಾಡ್ಕೊಡ್ತೀವಿ, ಇಂತಹ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತು. ಹೀಗಾಗಿ ಆ ವ್ಯಕ್ತಿತ್ವವನ್ನು ತೂಗು ಹಾಕಿದ್ದಾರೆ. ಮಂಜುನಾಥ್ ಅವರ ವ್ಯಕ್ತಿತ್ವ ಅದ್ರಲ್ಲಿ ಸ್ವಲ್ಪ ಮೇಲೆ ಕಂಡ ಹಾಗೆ ಕಾಣಿಸ್ತಾ ಇದೆ ಆ ಭಾಗದ ಜನರಿಗೆ. ಹೀಗಾಗಿ ಆ ವ್ಯಕ್ತಿಯನ್ನ ಗೆಲ್ಲಿಸುವಂತ ಕೆಲಸವನ್ನ ಆ ಭಾಗದ ಜನ ಮಾಡಿದ್ದಾರೆ. ಜೊತೆಗೆ ಆ ಭಾಗದ ಜನ ಅದೇ ಮಾತನ್ನು ಹೇಳ್ತಾ ಇದ್ರು. ಕ್ಯಾಮ್ರಾ ಮುಂದೆ ಬೇರೆ ಮಾತನ್ನ ಹೇಳಿದ್ರು ಕೂಡ ಕ್ಯಾಮ್ರಾ ಹಿಂದೆ ನಾವೊಂದು ಬದಲಾವಣೆ ಬಯಸ್ತಾ ಇದ್ದೀವಿ, ಹೃದಯವಂತ ಒಳ್ಳೆ ಮನುಷ್ಯ, ಆ ಮನುಷ್ಯ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಬಂದಿದ್ದೇ ಪುಣ್ಯ, ನಾವಂತೂ ಅವ್ರ ಕೈ ಬಿಡೋದಿಲ್ಲ ಎನ್ನುವ ರೀತಿಯಲ್ಲಿ ಜನ ಮಾತಾಡ್ತಾ ಇದ್ರು. ಈ ಹಿಂದೆ ಆದ್ರೆ ಪ್ರತಿಯೊಬ್ಬರ ಮನೇಲಿ ಟಿವಿ ಇರ್ಲಿಲ್ಲ, ಸ್ಮಾರ್ಟ್ ಫೋನ್ ಇರ್ಲಿಲ್ಲ. ಆದ್ರೆ ಈಗ ಎಲ್ಲರ ಮನೇಲಿ ಟಿವಿ ಇದೆ, ಸ್ಮಾರ್ಟ್ ಫೋನ್ ಇದೆ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಚರ್ಚೆ ಆಗ್ತಿದ್ದು doctor C N Manjunath. Manjunath ಆರಂಭದಲ್ಲಿ ಮಂಜುನಾಥ್ ಅಂತ ಹೆಸರು ಘೋಷಣೆ ಮಾಡಿದಾಗ ದೇವೇಗೌಡರು ಅಳಿಯ ಅಂತ ಹೇಳಿ ಆ ಭಾಗದ ಜನರಿಗೆ ಪರಿಚಯಿಸಬೇಕಾಗಿತ್ತು. ಆದ್ರೆ ಕೊನೆ ಕೊನೆಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಕೆಲಸ, ಅವರ ಒಳ್ಳೆಯ ವ್ಯಕ್ತಿತ್ವ ಅದೆಲ್ಲವೂ ಕೂಡ ಮನೆ ಮನೆಗೆ ರೀಚ್ ಆಗಿ ಬಿಡ್ತು. ಇದು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನ ಗೆಲುವಿನ ದಡಕ್ಕೆ ತಂದು ನಿಲ್ಲಿಸಿಬಿಡ್ತು. ಜೊತೆಗೆ ಮಂಜುನಾಥ್ ಅವರು ಬೇರೆ ರಾಜಕಾರಣಿಗಳ ರೀತಿಯಲ್ಲಿ ವಾಗ್ದಾಳಿ ನಡೆಸೋದು, ಬೇಕಾಬಿಟ್ಟಿಯಾಗಿ ಮಾತಾಡೋದು ಇದ್ಯಾವುದನ್ನು ಕೂಡ ಮಾಡಲಿಲ್ಲ. ಅತ್ಯಂತ ಸೌಮ್ಯವಾಗಿ ಪ್ರಚಾರದಲ್ಲಿ ಕಾಣಿಸ್ಕೊಂಡ್ರು, ಅತ್ಯಂತ ಸೌಮ್ಯವಾಗಿ ಚುನಾವಣೆಯನ್ನು ಕೂಡ ಫೇಸ್ ಮಾಡಿದ್ರು, ಸೌಮ್ಯವಾಗಿಯೇ ಗೆಲುವನ್ನ ಕೂಡ ಸಾಧಿಸಿದ್ರು. ಅದೆಲ್ಲದಕ್ಕೂ ಮಿಗಿಲಾಗಿ ಅಲ್ಲಿ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನ ಕಾರ್ಯಕರ್ತರು ಒಗ್ಗಟ್ಟಾಗಿ ಬಿಟ್ರು. ಡಿ ಕೆ ಬ್ರದರ್ಸ್ಗೆ ಪಾಠ ಕಲಿಸಲೇಬೇಕು ಎನ್ನುವಂತ ಅವರ ಹಠ ಅಲ್ಲಿ ಕೆಲಸ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಇದೆಲ್ಲವೂ ಕೂಡ ಆಗಿ ಹೋಗಿರುವಂತ ವಿಚಾರ. ಹೊಸ ವಿಚಾರ ಅಂದ್ರೆ ಅದೇ channapattana ವಿಧಾನಸಭಾ ಕ್ಷೇತ್ರಕ್ಕೆ ಇದೀಗ DK suresh ಎಂಟ್ರಿ ಕೊಡ್ತಿದ್ದಾರೆ. ಯಾಕಂದ್ರೆ channapattana ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದಂತ ಕುಮಾರಸ್ವಾಮಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಹೀಗಾಗಿ ಶಾಸಕ ಸ್ಥಾನಕ್ಕೆ ಕುಮಾರಸ್ವಾಮಿ ರಾಜೀನಾಮೆ ಕೊಡ್ತಿದ್ದಾರೆ. ಹೆಚ್ಚು ಕಡಿಮೆ ಕುಮಾರಸ್ವಾಮಿ ಸೆಂಟ್ರಲ್ ಅಲ್ಲಿ ಕೇಂದ್ರ ಸಚಿವರಾಗುವಂತ ಸಾಧ್ಯತೆ ಇದೆ. ಹೀಗಾಗಿ channapattana ಕ್ಕೆ ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಯಾರು ಅಂದಾಗ ಅಲ್ಲಿ ಹೇಳಿಕೊಳ್ಳುವಂತ ಪ್ರಬಲವಾದಂತ ಕ್ಯಾಂಡಿಡೇಟ್ ಇಲ್ಲ. ಅಪ್ಪಿ ತಪ್ಪಿ ಏನಾದ್ರೂ ಬೇರೆ ಬೆಳವಣಿಗೆ ಆಗಿ ಸಿ ಪಿ ಯೋಗೇಶ್ವರ ಏನಾದ್ರೂ ಕಾಂಗ್ರೆಸ್ಸಿಗೆ ಬಂದ್ರೆ ಏನೋ ಒಂದು ಬೇರೆ ರೀತಿ ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆ. ಬಟ್ ಅಂತಹ ಸಾಧ್ಯತೆಗಳು ತೀರಾ ಕಡಿಮೆ. ಸಿ ಪಿ ಯೋಗೇಶ್ವರ್ ಮಗಳು ಬರೋದಕ್ಕೆ ಟ್ರೈ ಮಾಡಿದ್ರು, ಆದ್ರೆ DK shivakumar ಆಸಕ್ತಿ ತೋರ್ತಾ ಇಲ್ಲ. ಅದಕ್ಕೆ ಕಾರಣ DK suresh ಅವರನ್ನೇ ಕಣಕ್ಕಿಳಿಸಬೇಕು ಅನ್ನುವಂತ ಒಂದು ಲೆಕ್ಕಾಚಾರ ಇದ್ದೇ ಇದೆ. ಇದು ಈಗಿನ ಲೆಕ್ಕಾಚಾರ ಅಲ್ಲ, ಬೆಂಗಳೂರು ಗ್ರಾಮಾಂತರದಲ್ಲಿ ಯಾವಾಗ ಟಫ್ ಫೈಟ್ ಎದುರಾಯ್ತೋ ಆಗಲೇ ಒಂದಷ್ಟು ಲೆಕ್ಕಾಚಾರವನ್ನ ಹಾಕಿದ್ದಾರಂತೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ಸೋಲಾಯ್ತು ಅಂದ್ರೆ channapattana ಕ್ಕೆ ತಮ್ಮನನ್ನ ಕಳಿಸಬೇಕು ಅಂತ. ಹೀಗಾಗಿ channapattana ಕ್ಕೆ ಕಾಂಗ್ರೆಸ್ನ ಕ್ಯಾಂಡಿಡೇಟ್ DK suresh ಆಗೋದು ನೂರಕ್ಕೆ ತೊಂಬತ್ತರಷ್ಟು ಖಚಿತ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. DK suresh ಅವರ ಕ್ಯಾಂಡಿಡೇಟ್ ಆಗಬಹುದು ಅನ್ನೋದು ಈಗಾಗಲೇ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರಿಗೆ ಗೊತ್ತಿರುವಂತ ವಿಚಾರ. ಅಪ್ಪಿತಪ್ಪಿ ಈಗಾಗಲೇ ಆ ಮೈತ್ರಿ ಅಂತೂ ಮುಂದುವರಿಯುತ್ತೆ. ಆ ಮೈತ್ರಿಯಲ್ಲಿ ಬಿಜೆಪಿಗೆ ಏನಾದರೂ ಟಿಕೆಟ್ ಕೊಟ್ಬಿಟ್ರೆ ಸಿ ಪಿ ಯೋಗೇಶ್ವರ್ ಅವರನ್ನೇ ಕ್ಯಾಂಡಿಡೇಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಸಿ ಪಿ ಯೋಗೇಶ್ವರ್ ಅವರಿಗೆ ಡಿ ಕೆ ಸುರೇಶ್ರನ್ನ channapattana ದಲ್ಲಿ ಫೇಸ್ ಮಾಡೋದು ಕಷ್ಟ ಆಗಬಹುದು. ಹೀಗಾಗಿ ದೇವೇಗೌಡರ ಕುಟುಂಬದಲ್ಲೇ ಒಬ್ರು ಸ್ಪರ್ಧೆ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ ಎನ್ನುವ ಕಾರಣಕ್ಕಾಗಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಣಕ್ಕಿಳಿಸುವಂತ ಸಾಧ್ಯತೆ ಜಾಸ್ತಿ ಇದೆ. ಯಾಕಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ರಾಜಕೀಯ ಪುನರ್ಜನ್ಮ ಸಿಗಬೇಕಾದಂತ ಪರಿಸ್ಥಿತಿ ಎದುರಾಗಿದೆ ಅಥವಾ ರಾಜಕೀಯವಾಗಿ ಒಂದು ನೆಲೆ ಕಂಡುಕೊಳ್ಬೇಕಾಗಿದೆ. ಆದ್ರೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸೋಲನ್ನು ಕಂಡ್ರು, ರಾಮನಗರ ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನು ಕಂಡ್ರು. ಹೀಗಾಗಿ ಅವರಿಗಿರುವಂತ ಮತ್ತೊಂದು ಆಯ್ಕೆ ಅಂದ್ರೆ channapattana. ಇಲ್ಲ ಅಂತಂದ್ರೆ ಮತ್ತೊಂದು ನಾಲ್ಕು ವರ್ಷ ವೇಟ್ ಮಾಡಬೇಕಾಗತ್ತೆ. ಹೀಗಾಗಿ channapattana ವಿಧಾನಸಭಾ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನ ಕಣಕ್ಕಿಳಿಸೋದಕ್ಕೆ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಬಿಜೆಪಿ ನಾಯಕರು ಈಗಾಗಲೇ ಹೇಳಿದ್ದಾರಂತೆ, ನಿಖಿಲ್ರನ್ನ ಕಣಕ್ಕಿಳಿಸಿ ಈ ಬಾರಿ ಇಬ್ಬರು ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡೋಣ, ಮತ್ತೊಂದು ಮತ್ತೊಂದು ಹೊಸ ಒಂದು ಅಲೆಯನ್ನ ಎಬ್ಬಿಸೋಣ, ಮತ್ತೊಂದು ರೀತಿಯಲ್ಲಿ ಕಾರ್ಯತಂತ್ರವನ್ನ ಹೆಣೆದು ಮನೆ ಮನೆಗೆ ಹೋಗಿ ಪ್ರಚಾರವನ್ನ ಮಾಡಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸ್ಕೊಂಡು ಬರೋಣ ಅಂತ ಹೇಳಿ. ಹೀಗಾಗಿ ಮತ್ತೊಮ್ಮೆ ಎರಡು ಕುಟುಂಬದ ನಡುವಿನ ಜಟಾಪಟಿಗೆ, ಜಿದ್ದಾಜಿದ್ದಿಗೆ channapattana ವಿಧಾನಸಭಾ ಕ್ಷೇತ್ರ ಸಾಕ್ಷಿಯಾಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈ ಬಾರಿ ಡಿ ಕೆ ಬ್ರದರ್ಸ್ ಯಾವ ರೀತಿ ರಣತಂತ್ರವನ್ನ ಹೆಣಿತಾರೆ, ಅದಕ್ಕೆ ಈ ಕಡೆ ಕುಮಾರಸ್ವಾಮಿ ಯಾವ ರೀತಿಯಾಗಿ ಪ್ರತಿತಂತ್ರವನ್ನ ಹೆಣಿತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನು ಕುಮಾರಸ್ವಾಮಿ ಸೇಡ್ ತೀರಿಸ್ಕೊಳ್ಳೋದಕ್ಕೆ ಕಾಯ್ತಾ ಇದ್ದಾರಂತೆ. ಯಾಕಂದ್ರೆ ಮಂಡ್ಯ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮೈತ್ರಿ ಆಗಿದ್ರು ಕೂಡ ಕಾಂಗ್ರೆಸ್ ನಾಯಕರು ಕೈ ಕೊಟ್ಟರು, ಆ ಕಾರಣಕ್ಕಾಗಿ ನಿಖಿಲ್ ಸೋತ್ರು ಎನ್ನುವಂತ ಬೇಸರ ಕುಮಾರಸ್ವಾಮಿ ಅವರಿಗಿದೆ. ರಾಮನಗರ ಚುನಾವಣೆಯಲ್ಲಂತೂ ಕಾಂಗ್ರೆಸ್ ನಾಯಕರು ಒಗ್ಗಟ್ಟಾಗಿ ಬೇಕಂತಲೇ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಸೋಲಿಸುವ ಹಾಗೆ ಮಾಡಿಬಿಟ್ರು ಎನ್ನುವಂತ ಒಂದ್ ರೀತಿ ನೋವು ಸಂಕಟ ಎಲ್ಲವೂ ಕೂಡ ಇದೆ. ಹೇಗಾದ್ರೂ ಮಾಡಿ ಸೇಡು ತೀರಿಸಿಕೊಳ್ಳಲೇಬೇಕು ಅಂತ ಅವರು ಕೂಡ ಕಾಯ್ತಿದ್ದಾರೆ. ಅದಕ್ಕೆ ಇರುವಂತ ಅವಕಾಶ ಅಂದ್ರೆ ಅದು channapattana ವಿಧಾನಸಭೆ ಚುನಾವಣೆ. ಹೀಗಾಗಿ ಕುಮಾರಸ್ವಾಮಿ ಕೂಡ ಆ ಸೇಡು ತೀರಿಸಿಕೊಳ್ಳೋದಕ್ಕೆ ಕಾಯ್ತಿದ್ದಾರೆ. channapattana ದಲ್ಲಿ ಈಗಾಗಲೇ ಕುಮಾರಸ್ವಾಮಿ ಅಲ್ಲಿ ಶಾಸಕರಾಗಿ ಆಯ್ಕೆ ಆಗ್ತಿರುವಂತ ಕಾರಣಕ್ಕಾಗಿ ಅವರು ತಮ್ಮದೇ ಆದಂತಹ ಅಸ್ತಿತ್ವ ಇದೆ, ತಮ್ಮದೇ ಆದಂತಹ ಹೋಲ್ಡ್ ಗ್ರಿಪ್ ಎಲ್ಲವೂ ಕೂಡ ಇದೆ. ಹೀಗಾಗಿ ಅದೆಲ್ಲವನ್ನು ಕೂಡ ಪ್ರಯೋಗ ಮಾಡಿ ಡಿ ಕೆ ಸುರೇಶ್ರಿಗೆ ಮತ್ತೊಮ್ಮೆ ಸೋಲುಣಿಸೋದಕ್ಕೆ ತಯಾರಿ ಮಾಡ್ಕೊಳ್ತಿದ್ದಾರೆ. ಒಟ್ಟಾರೆಯಾಗಿ D K Suresh versus Nikhil Kumaraswamy ಅಂತಾದ್ರೆ ಚುನಾವಣಾ ಕಣ ರಂಗೇರುತ್ತೆ. ಇಲ್ಲ ಅಂತಾದ್ರೆ D K Suresh versus C P Yogeshwar ಆಗಬಹುದು, ಅಥವಾ ಸಿ ಪಿ ಯೋಗೇಶ್ವರ್ ಏನಾದರೂ ಕಾಂಗ್ರೆಸ್ಗೆ ಬಂದ್ರೆ C P Yogeshwar versus Nikhil Kumaraswamy ಕೂಡ ಆಗಬಹುದು. ಒಟ್ಟಾರೆಯಾಗಿ ಇದೀಗ ರಾಜ್ಯದಲ್ಲಿ ಮತ್ತೊಂದು ಚುನಾವಣೆ, channapattana ಖಾಲಿಯಾಗಿದೆ. ಜೊತೆಗೆ ಹಾವೇರಿಯಲ್ಲಿ ಬಸವರಾಜ ಬೊಮ್ಮಾಯಿ ಹಾವೇರಿ ಗದಗದಲ್ಲಿ ಗೆದ್ದಿರುವಂತಹ ಕಾರಣಕ್ಕಾಗಿ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರ ಖಾಲಿಯಾಗಿದೆ. ಅದೇ ರೀತಿಯಾಗಿ ಇನ್ನೊಂದು ಯಾರೋ ಶಾಸಕರಾಗಿದ್ದಂಥವ್ರು ಸ್ಪರ್ಧೆ ಮಾಡಿದ್ರು ಅಂತ ಕಾಣುತ್ತೆ, ತಕ್ಷಣಕ್ಕೆ ನನಗೆ ನೆನಪಾಗ್ತಿಲ್ಲ. ಒಟ್ಟಾರೆಯಾಗಿ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೆಯೋದಿದೆ. ಹೀಗಾಗಿ ಮತ್ತೊಮ್ಮೆ ರಾಜ್ಯದಲ್ಲಿ ಚುನಾವಣಾ ಕಣ ರಂಗೇರಲಿದೆ. ಆರು ತಿಂಗಳ ಒಳಗಾಗಿ ಚುನಾವಣೆ ನಡಿಬೇಕಾಗುತ್ತೆ. ಬಂಧುಗಳೇ, ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.